ಹೊಳಲ್ಕೆರೆ ಪಟ್ಟಣದ ಗ್ರಾಮದೇವತೆ ಶ್ರೀ ಕುಕ್ಕಾಡೇಶ್ವರಿಯ ಜಾತ್ರೋತ್ಸವ ಸೋಮವಾರ ಮತ್ತು ಮಂಗಳವಾರ ಅದ್ದೂರಿಯಾಗಿ ಜರುಗಲಿದೆ. ಹಾಗಾಗಿ ದೇವಸ್ಥಾನ ಸಮಿತಿ ಜಾತ್ರೋತ್ಸವಕ್ಕೆ ಬೇಕಾದ ಸಕಲ ಸಿದ್ಧತೆಯನ್ನು ಅದ್ದೂರಿಯಾಗಿ ಕೈಗೊಳ್ಳಲಾಗಿದೆ. ಸೋಮವಾರ ಹೊಳಲ್ಕೆರೆ ಪಟ್ಟಣದಲ್ಲಿ ದೇವಿಯ ಜಾತ್ರೋತ್ಸವದ ಅಂಗವಾಗಿ ಹೂವಿನ ಪಲ್ಲಕ್ಕಿ ಉತ್ಸವ ನಡೆಯಲಿದೆ. ಮಂಗಳವಾರ ಎಂದಿನಂತೆ ದೇವಸ್ಥಾನದ ಮುಂಭಾಗದಲ್ಲಿ ಭಕ್ತರ ದರ್ಶನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಈ ಬಾರಿ ಜಾತ್ರೋತ್ಸವದಲ್ಲಿ ಕುರಿ ಕೋಳಿಗಳನ್ನು ಬಲಿ ಕೊಡುವುದನ್ನು ಸಂಪೂರ್ಣವಾಗಿ ದೇವಸ್ಥಾನ ಸಮಿತಿ ನಿಷೇಧಿಸಲಾಗಿದೆ.
ಹೂವಿನ ಪಲ್ಲಕ್ಕಿಗಳ ಅಲಂಕಾರದಲ್ಲಿ ಊರಿನ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಶ್ರೀ ಬೀರಲಿಂಗೇಶ್ವರ ಮತ್ತು ಕುಕ್ಕಡೇಶ್ವರಿ ಮೆರವಣಿಗೆ ಆಗುತ್ತೆ. ಒಂದು ವಾದ್ಯಗೋಷ್ಠಿಗಳಿಂದ ಬಹಳ ವಿಶೇಷವಾಗಿ ನಡೆಯುತ್ತೆ. ಮತ್ತು ನಾಡಿದ್ದು ಮಂಗಳವಾರ ಹತ್ತು ಸುಮಾರು ಒಂಬತ್ತು ಗಂಟೆಗೆ ಮತ್ತು ಬೀರಲಿಂಗೇಶ್ವರ ಮತ್ತು ಕುಕ್ಕಡೇಶ್ವರಿಯ ಆ ದೇವಿಯ ದೇವರುಗಳನ್ನು ಉಭಯ ಸ್ಥಾನದಿಂದ ನಾವು ತಗೊಂಡು ಮೆರವಣಿಗೆ ಮುಖಾಂತರ ಇವತ್ತು ಈ ಸನ್ನಿಧಾನಕ್ಕೆ ಬರ್ತೀವಿ. ಆ ಒಂದು ಬರುವಂಥ ಸಂಕಲ್ಪದಲ್ಲಿ ನಾವೇನು ಇಲ್ಲಿ ಈಗ ಅಮ್ಮ ಆದೇಶ ಮಾಡಿದೆ, ಬಲಿ ಕೊಡೋ ಒಂದು ನಿಷೇಧವನ್ನು ಮಾಡಿದೆ. ಆ ಬಲಿ ಕಡಿ ಅಂತ ಅವರು ಅವ್ರವ್ರ ಮನೆಗೆ ಅವರು ಯಾವ್ದಾರ ಊರಾಗ ಮಾಡ್ಕೊಂಡಿದ್ರೆ ಆ ಗ್ರಾಮದಲ್ಲೇ ಇಲ್ಲಿಂದ ತೀರ್ಥ ಭಂಡಾರ ತಗೊಂಡೋಗಿ ಆ ಗ್ರಾಮದಲ್ಲೇ ಅವರು ಮಾಡ್ಕೊಳತಕ್ಕದ್ದು. ಇಲ್ಲಿ ಯಾವುದೇ ಕಾರಣಕ್ಕೂ ಎಡೆ ಆಗಲಿ ಪ್ರಸಾದನವಾಗಲಿ ನಾವು ಇಲ್ಲಿ ಯಾರೂ ಕಮಿಟಿಯವರು ಅದನ್ನು ಸ್ವೀಕಾರ ಮಾಡೋದಿಲ್ಲ. ಅವ್ರು ಏನಾದರೂ ಮಂಗಳಾರತಿ ಮಾಡ್ಕೊಂಡೋಗಿ ಭಂಡಾರ ತೀರ್ಥ ತಗೊಂಡೋಗಿ ಅಲ್ಲಿ ಮಾಡ್ಕೊಂಡು ಸಿಹಿ ಪದಾರ್ಥ ಅವ್ರ ಮನೆಗೆ ಏನು ಶಕ್ತಿ ಇರುತ್ತೆ ಅದನ್ನು ಮಾಡ್ಕೊಂಬಂದು ಕೊಟ್ಟರೆ ಆ ಪ್ರಸಾದವನ್ನು ಕಮಿಟಿಯವರು ಒಂದು ಸೈಡ್ನಲ್ಲಿ, ದೇವಸ್ಥಾನದೊಳಗೆ ಅವಕಾಶ ಇಲ್ಲ, ಸೈಡ್ನಲ್ಲಿ ಒಂದು ಶಾಮಿಯಾನ ಹಾಕೊಂಡು ಅಲ್ಲಿ ನಮ್ಮ ಕಮಿಟಿಯವರು ಇರ್ತಾರೆ, ಅದನ್ನು ಸ್ವೀಕಾರ ಮಾಡ್ತಾರೆ. ಮತ್ತು ಸಂಜೆ ಯಾವುದೇ ದಾಸೋಹದ ವ್ಯವಸ್ಥೆ ಇರೋದಿಲ್ಲ. ನಾವು ಮಧ್ಯಾಹ್ನ ಬೆಳಿಗ್ಗೆ ಏನು ಎಂಟು ಗಂಟೆಯಿಂದ ದೇವಸ್ಥಾನ ಮತ್ತು ಈ ದೇವಸ್ಥಾನದ ಮಕ್ಕಳು ಏನೋ ಒಂದು ತಿಂಡಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸುಮಾರು ಒಂದು ನಮ್ಮ ನಾಲ್ಕರಿಂದ ಐದು ಕ್ವಿಂಟಲು ಬರೋಂಥ ಭಕ್ತರಿಗೆ ತಿಂಡಿ ವ್ಯವಸ್ಥೆ ಇರುತ್ತೆ, ನೀರಿನ ವ್ಯವಸ್ಥೆ ಇರುತ್ತೆ. ಇಲ್ಲಿ ಎಲ್ಲರೂ ಕೂಡ ಸ್ವಚ್ಛತೆ ಕಾಪಾಡ್ಕೊಂಡು ಈ ಜಾತ್ರೆಯನ್ನು ಯಶಸ್ವಿಗೊಳಿಸ್ಬೇಕು ಮತ್ತು ದೇವಸ್ಥಾನದ ನಿರ್ಮಾಣಕ್ಕೆ ಎಲ್ಲರೂ ಸಹಕಾರ ಬೇಕು ಅಂತ ಹೇಳ್ತಾ.